ಆ ದಿವಸದಿಂದ ನಮ್ಮ ಮನ್ಯಾಗ ಹೊರಗೆ ಹೋಗೋಣ ತಿನ್ಲಿಕ್ಕೆ ಅಂತ ಅನ್ಲಿಕತ್ತಿದ್ರಿ. ಅದಕ್ಕ ನಿನ್ನೆ ಹೋಗಿದ್ವಿ ವೆಜ್ AC family hotel. ಇಲ್ಲೇ ನಮ್ಮ ಮನೆ ಬಾಜುಕೆ ಅದ. ಹೋಟೆಲ್ ಏನೋ ಅಡ್ಡಿ ಇಲ್ರಿ. ಹೋದ್ ಕೂಡಲೇ ಗಂಧದ ಧೂಪದ ವಾಸ ಮತ್ತ ಟೇಬಲ್ ಮೇಲೆ ಟೊಮ್ಯಾಟೊ ಸಿಪ್ಪಿದ ಗುಲಾಬಿ ಹೂ ಮತ್ತ ಸೌತಿಕಾಯ್ದು ಎಲಿರಿ ಡೆಕೋರೇಷನ್ಸ್. ಖರೆ ನಮ್ಮ ಹುಡುಗರು ಕೂತ್ ಕೂಡ್ಲೆ ಅವ್ ನಾನಾ ನಮೂನಿ ಸಾಸ್ಗಳು ಟೇಬಲ್ ಮೇಲೆ ಇಟ್ಟಿರ್ತಾರಲ್ರಿ, ಅವನ್ ಕೈ ಮೇಲೆ ಹಾಕೊಂಡ ನಕ್ಲಿಕ್ ಶುರು ಮಾಡ್ಬಿಟ್ರಿಪ್ಪ. ಪುಣ್ಯಕವ ಪಾಪಡ್ ಲಘು ತಂದ್ ಕೊಟ್ಟ. ಆ ಹಪ್ಪಳ ನೋಡಿದ್ರಿ, ನಾರ್ಮಲ್ ಹಪ್ಪಳ, ಮಸಾಲಾ ಪಾಪಡ್ ಫ್ರೀ ಸಿಗುದಿಲ್ರಿ. ಆಮೇಲೆ ಗೊತ್ತಾತ್ ಹಿಂಗ್ಯಾಕ್ ಮಾಡ್ತಾರಂತ. ಒಣ ಒಣ ಹಪ್ಪಳ ಜೋಡಿ ಮತ್ ಸೂಪ್ ಆರ್ಡರ್ ಮಾಡೋದಾತು 3 by 5. ನಮ್ಮ ಹುಡುಗರಿಗೆ ಹೋಟೆಲ್ದಾಗ ಸಿಗುದು ಎಲ್ಲ ಬೈ ಹಾರ್ಟ್ ರೀ. ಮೆನು ಕಾರ್ಡು ಮತ್ತು ಅವ್ರ ಅಪ್ಪನ ATM card ನಮ್ಮ ಹುಡುಗರಿಗೆ ಎಕ್ದಮ್ ಪೆಟ್. ಖರೇ ನೋಡ್ರಿ, ಹೋಟೆಲ್ದಾಗ ವೇಟರ್ಸ್ ನಮ್ಮೆಲ್ಲ ಕ್ವಶನ್ಸಿಗೂ ಉತ್ತರ ರೆಡಿ ಇರ್ತದ ನೋಡ್ರಿ. ಒಂದು ಗೋಬಿ ಮಂಚೂರಿ, ಅದು ಸ್ವಲ್ಪ ಡ್ರೈ ಬರುತ್ತೆ ಮೇಡಮ್. ಒಂದು ಬಟರ್ ಕುಲ್ಚಾ, ಅದು ಬಂದ್ಬಿಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ ಮೇಡಮ್. ಒಂದು ವೆಜ್ ಕೊಲ್ಹಾಪುರಿ, ಸ್ವಲ್ಪ ಸ್ಪೈಸಿ ಬರುತ್ತೆ ಮೇಡಮ್ ಅದು. ಒಂದು ಪ್ಲೇಟ್ ನವರತ್ನ ಕೋರ್ಮಾ, ಗ್ರೇವಿ ಸ್ವಲ್ಪ ಸ್ವೀಟ್ ಬರುತ್ತೆ ಮೇಡಮ್ ಅದು. ಬಿಲ್ ಬಂದ ಮೇಲೆ ಎಷ್ಟು ತ್ರಾಸ ಆತ್ರಿ ಹೊಟ್ಯಾಗ. ಮನಿಗ್ ಹೋಗಿ ಮೊಸರನ್ನ ತಿಂದ್ಮೇಲೆ ಸ್ವಲ್ಪ ಶಾಂತ ಆತ್ರಿ. ನೆಕ್ಸ್ಟ್ ಟೈಮ್ ಹೋಟೆಲ್ ಅಂದಿರ್ಬಾರ್ದ್ರಿ. ಅದಕ್ಕ ಊಟ ಮುಗದ್ಮೇಲೆ Toothpicks ಕೊಡ್ತಾರಲ್ರಿ, ಅಷ್ಟು ತಗೊಂಡ್ ಬಂದೆ ಮನ್ಯಾಗ ಗೋಬಿ ಮಂಚೂರಿ ಮಾಡಿ ಅದ್ರ ಮೇಲೆ ಚುಚ್ಲಿಕ್ಕೆ.